ಪ್ರತಿಯೊಂದು ಕಾರ್ಯಕ್ಕೂ ಮೊದಲಾದ ಪೂಜೆಯ ದೈವ ಶ್ರೀ ಗಣಪತಿ. ಭಾದ್ರಪದ ಮಾಸದ ಶುದ್ಧ ಚೌತಿಯಂದು ಮನೆ ಮನೆಗಳಲ್ಲಿ, ಬೀದಿ ಬೀದಿಗಳಲ್ಲಿ ಗಣಪತಿಯ ಪ್ರತಿಮೆಗಳು ಸ್ಥಾಪನೆಯಾಗಿ ಭಕ್ತಿ ಸಂತೋಷ ಹರಡುತ್ತದೆ. ಕೋಲಾರ ನಗರದ ಗಣಪತಿ ದೇವಾಲಯಗಳಲ್ಲೂ ವಿನಾಯಕ ಚೌತಿಯ ವಿಶೇಷ ಪೂಜೆಗಳು ಜರುಗಿದವು. ಹೂವಿನ ಅಲಂಕಾರ, ದೀಪ, ಧೂಪ, ಮಂತ್ರೋಚ್ಚಾರಣೆಗಳ ನಡುವೆ ಭಕ್ತರ ಹೃದಯಗಳಲ್ಲಿ ಭಕ್ತಿ ಭಾವನೆ ತುಂಬಿತು. ನೀವು ನೋಡ್ತಿದ್ದೀರಾ Bhakti Dhare YouTube channel.
Bhakti Dhare YouTube ಚಾನಲ್ಗೆ ಸ್ವಾಗತ.
ನಗರದ ವಿವೇಕಾನಂದ ಸರ್ಕಲ್ನ KEB ಕಾಲೋನಿಯಲ್ಲಿ ನೆಲೆಸಿರುವ ಶ್ರೀ ವಿದ್ಯಾಗಣಪತಿ ದೇವಾಲಯದಲ್ಲಿ ಈ ಬಾರಿ ಗೌರಿ ಗಣೇಶ ಹಬ್ಬವನ್ನು ಭಕ್ತಿ ಭಾವದಿಂದ, ಸಂಭ್ರಮದಿಂದ ಆಚರಿಸಲಾಯಿತು. ಬೆಳಗಿನ ಜಾವದಿಂದಲೇ ದೇವಾಲಯದ ಸುತ್ತಮುತ್ತ ಭಕ್ತರ ಸಂಚಾರ ಹೆಚ್ಚಾಗಿತ್ತು. ಸಾಂಪ್ರದಾಯಿಕ ವಾದ್ಯಗಳ ಧ್ವನಿಯಿಂದ, ಮಂತ್ರೋಚ್ಚಾರಣೆಯಿಂದ ಪವಿತ್ರ ವಾತಾವರಣ ನಿರ್ಮಾಣವಾಯಿತು. ಗರ್ಭಗುಡಿಯಲ್ಲಿ ವಾಸಿಸುತ್ತಿರುವ ಶ್ರೀ ವಿದ್ಯಾಗಣಪತಿಯನ್ನು ಹೊಸ ವಸ್ತ್ರಾಭರಣಗಳಿಂದ ಅಲಂಕರಿಸಿ ದಿವ್ಯ ಭಂಗಿಮ ಅಲಂಕಾರ ಮಾಡಲಾಯಿತು. ಬಗೆ ಬಗೆಯ ಪುಷ್ಪಮಾಲೆಗಳು ಹಾಗೂ ವಿಶೇಷವಾಗಿ ತಯಾರಿಸಿದ ಕುಡುಬುಗಳಿಂದ ದೇವರಿಗೆ ಸಿಂಗಾರ ಮಾಡಿದ ದೃಶ್ಯ ಭಕ್ತರ ಮನಸ್ಸನ್ನು ಆಕರ್ಷಿಸಿತು. ತದನಂತರ ಷೋಡಶೋಪಚಾರ ಪೂಜೆಗಳನ್ನು ಸಾಂಪ್ರದಾಯಿಕ ವಿಧಿವಿಧಾನಗಳಂತೆ ನೆರವೇರಿಸಲಾಯಿತು. ಧೂಪ, ದೀಪ, ಗಂಧ, ಪುಷ್ಪ, ನೈವೇದ್ಯ, ತಾಂಬೂಲಾದಿ ಪೂಜಾ ವಸ್ತುಗಳನ್ನು ಸಮರ್ಪಿಸಿದ ಕ್ಷಣದಲ್ಲಿ ದೇವಾಲಯವು ಭಕ್ತಿಯ ಉತ್ಸಾಹದಿಂದ ತುಂಬಿತ್ತು. ಪ್ರತಿಯೊಂದು ಆರತಿಯ ಬೆಳಕು ಗಣಪತಿಯ ದಿವ್ಯ ರೂಪವನ್ನು ಹೊಳೆಯಿಸುತ್ತಾ ಭಕ್ತರ ಕಣ್ಣಿಗೆ ಮಂಗಳ ದೃಶ್ಯ ನೀಡಿತು. ಪೂಜೆಗಳ ನಂತರ ಅಷ್ಟೋತ್ತರ ಪುಷ್ಪಾರ್ಚನೆ ನೆರವೇರಿಸಲಾಯಿತು. ಹೂವುಗಳ ಸುವಾಸನೆ, ಮಂತ್ರಗಳ ನಾದ, ಭಕ್ತರ ಹರಕೆಗಳು ಸೇರಿ ಒಂದು ಪವಿತ್ರ ಕ್ಷಣವನ್ನು ನಿರ್ಮಿಸಿದವು. ತರುವಾಯ ನೈವೇದ್ಯ ಸಮರ್ಪಣೆ ಮಾಡಲಾಯಿತು. ಅಂತಿಮವಾಗಿ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಆರತಿಯ ಜ್ವಾಲೆಗಳು ದೇವರ ದಿವ್ಯ ಮೂರ್ತಿಯನ್ನು ಬೆಳಗಿಸಿದಾಗ ಅಲ್ಲಿದ್ದ ಪ್ರತಿಯೊಬ್ಬ ಭಕ್ತನ ಹೃದಯದಲ್ಲಿ ಭಕ್ತಿ, ಸಂತೋಷ ಮತ್ತು ಶಾಂತಿ ತುಂಬಿದವು. ಈ ಮಹಾಮಂಗಳಾರತಿ ಸಮಯದಲ್ಲಿ ಓಂ ಗಣೇಶಾಯ ನಮಃ ಎಂಬ ಘೋಷಣೆಗಳು ಪ್ರತಿಧ್ವನಿಸಿ ವಾತಾವರಣವನ್ನು ಪವಿತ್ರಗೊಳಿಸಿದವು. ಅನೇಕ ಮಂದಿ ಭಕ್ತರು ವಿದ್ಯಾಗಣಪತಿಯ ದರ್ಶನ ಪಡೆದು ಪುಳಕಿತರಾದರು. ಈ ಹಬ್ಬದ ಸಂದರ್ಭದಲ್ಲಿ ಕುಟುಂಬ ಸಮೇತವಾಗಿ ಬಂದ ಭಕ್ತರು ಭಕ್ತಿ, ಸಾಂಪ್ರದಾಯ ಮತ್ತು ಸಂಸ್ಕೃತಿಯ ವೈಭವವನ್ನು ಅನುಭವಿಸಿದರು.
ಹೀಗೆ ಕೋಲಾರದ KEB ಕಾಲೋನಿಯ ಶ್ರೀ ವಿದ್ಯಾಗಣಪತಿ ದೇವಾಲಯದಲ್ಲಿ ನಡೆದ ಗೌರಿ ಗಣೇಶ ಹಬ್ಬದ ವಿಶೇಷ ಪೂಜೆಗಳು ಭಕ್ತರ ಮನಸ್ಸಿನಲ್ಲಿ ಮರೆಯಲಾದ ನೆನಪುಗಳನ್ನು ಮಾಡಿಸಿತು. ಕೋಲಾರದ ಐತಿಹಾಸಿಕ ಕೋಟೆಯೊಳಗೆ ನೆಲೆಸಿರುವ ಸಂಕಷ್ಟಹರ ಶ್ರೀ ಲಕ್ಷ್ಮೀ ಗಣಪತಿ ದೇವಾಲಯದಲ್ಲಿ ಈ ಬಾರಿ ವಿನಾಯಕ ಚೌತಿ ವಿಶೇಷ ಪೂಜೆಗಳು ಭಕ್ತಿ ವೈಭವದಿಂದ ಜರುಗಿದವು. ಹಬ್ಬದ ಮುಂಜಾನೆ ದೇವಾಲಯವೇ ಹೂವಿನ ಪರಿಮಳದಿಂದ ತುಂಬಿತ್ತು. ಬಗೆ ಬಗೆಯ ಪುಷ್ಪಮಾಲೆಗಳ ಅಲಂಕೃತ ಹಾಗೂ ವಿವಿಧ ರೂಪಗಳ ಗಣಪತಿ ಪ್ರತಿಮೆಗಳಿಂದ ದೇವಾಲಯವನ್ನು ಅಲಂಕರಿಸಲಾಗಿತ್ತು. ಈ ಅಲಂಕಾರವನ್ನು ಕಂಡ ಭಕ್ತರ ಮನಸ್ಸು ಹಬ್ಬದ ಉತ್ಸಾಹದಲ್ಲಿ ತೇಲಿತು. ಗರ್ಭಗುಡಿಯಲ್ಲಿ ನೆಲೆಸಿರುವ ಮೂಲಮೂರ್ತಿಯಾದ ಸಂಕಷ್ಟಹರ ಲಕ್ಷ್ಮೀ ಗಣಪತಿಯನ್ನು ನಯನಾನಂದಕರವಾಗಿ, ಸರ್ವಾಂಗ ಸುಂದರವಾಗಿ ಸಿಂಗರಿಸಲಾಯಿತು. ಮುತ್ತಿನ ಹಾರ, ಹೂವಿನ ಅಲಂಕಾರ, ರತ್ನಾಭರಣಗಳಿಂದ ಹೊಳೆಯುತ್ತಿದ್ದ ಗಣಪತಿಯ ದಿವ್ಯ ರೂಪ ಭಕ್ತರ ಕಣ್ಣುಗಳನ್ನು ಕವಿಸಿಕೊಂಡಿತು. ಆನಂತರ ಷೋಡಶೋಪಚಾರ ಪೂಜೆಗಳು ನೆರವೇರಿದವು. ವೇದ ಮಂತ್ರಗಳ ನಾದ, ಗಂಟೆಗಳ ಧ್ವನಿ, ಧೂಪದ ಸುವಾಸನೆ ಎಲ್ಲ ಒಟ್ಟಾಗೆ ಸೇರಿ ದೇವಾಲಯದ ಪವಿತ್ರ ವಾತಾವರಣವನ್ನು ನಿರ್ಮಿಸಿತು. ಆರತಿಯ ಬೆಳಕಿನಲ್ಲಿ ದೇವರ ಮೂರ್ತಿ ಪ್ರಜ್ವಲಿಸಿದಂತೆ ಹೊಳೆಯುತ್ತಿದ್ದಾಗ ಅಲ್ಲಿದ್ದ ಪ್ರತಿಯೊಬ್ಬ ಭಕ್ತನ ಹೃದಯ ಭಕ್ತಿಭಾವದಿಂದ ತುಂಬಿತು. ಪೂಜೆಯ ಬಳಿಕ ಅಷ್ಟೋತ್ತರ ಪುಷ್ಪಾರ್ಚನೆ ಮತ್ತು ನೈವೇದ್ಯ ಸಮರ್ಪಣೆ ನಡೆಯಿತು. ಕುಡುಬು ಹಾಗೂ ಬಗೆ ಬಗೆಯ ಸಿಹಿ ತಿಂಡಿಗಳನ್ನು ದೇವರಿಗೆ ಸಮರ್ಪಿಸಿ ನಂತರ ಭಕ್ತರಿಗೂ ಪ್ರಸಾದವಾಗಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ದೇವಾಲಯದ ಆವರಣದಲ್ಲಿ ಎಲ್ಲರ ಮುಖದಲ್ಲಿ ಸಂತೋಷದ ಕಿರಣಗಳು ಹೊಳೆಯುತ್ತಿದ್ದವು. ಅಂತಿಮವಾಗಿ ಭವ್ಯ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಜ್ವಾಲಾಮಯ ಆರತಿಯ ಬೆಳಕು ದೇವರ ಮುಖದ ಮೇಲೆ ಪ್ರತಿಫಲಿಸಿ ಗಣಪತಿಯ ದಿವ್ಯ ಕಾಂತಿಯ ಆಕಾಶವನ್ನೇ ಪ್ರಕಾಶಗೊಳಿಸಿದಂತೆ ಕಾಣಿಸಿತು. ಭಕ್ತರು ಗಣಪತಿ ಬಪ್ಪ ಮೋರಿಯ ಎಂಬ ಘೋಷಣೆಗಳನ್ನು ಕೂಗುತ್ತಾ ಭಾವಪೂರ್ಣವಾಗಿ ನಮಸ್ಕರಿಸಿದರು. ಅನೇಕ ಮಂದಿ ಭಕ್ತರು ಸಂಕಷ್ಟಹರ ಲಕ್ಷ್ಮೀ ಗಣಪತಿಯ ದರ್ಶನ ಪಡೆದು ತಮ್ಮ ಹೃದಯದಲ್ಲಿ ಭಕ್ತಿ, ಸಂತೋಷ ಮತ್ತು ಶಾಂತಿಯ ನೆನಪುಗಳನ್ನು ಹೊತ್ತು ಮನೆಗೆ ಹಿಂತಿರುಗಿದರು.
ಹೀಗೆ ಕೋಟೆಯೊಳಗಿನ ಶ್ರೀ ಲಕ್ಷ್ಮೀ ಗಣಪತಿ ದೇವಾಲಯದಲ್ಲಿ ಜರುಗಿದ ಈ ವರ್ಷದ ವಿನಾಯಕ ಚೌತಿಯ ವಿಶೇಷ ಪೂಜೆಗಳು ಭಕ್ತರ ಬದುಕಿನಲ್ಲಿ ಮರೆಯಲಾಗದ ನೆನಪುಗಳಾಗಿ ಉಳಿದವು. ನಗರದ ಬಂಗಾರಪೇಟೆ ರಸ್ತೆಯ RTO ಕಾಂಪೌಂಡ್ನಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ಗಣಪತಿ ದೇವಾಲಯದಲ್ಲಿ ಈ ಬಾರಿ ಗಣೇಶ ಹಬ್ಬದ ಅಂಗವಾಗಿ ವಿಶೇಷ ಪೂಜೆಗಳು ವೈಭವದಿಂದ ಜರುಗಿದವು. ಬೆಳಗಿನ ಜಾವದಿಂದಲೇ ಭಕ್ತರ ಸಂಚಾರ ದೇವಾಲಯದತ್ತ ಹೆಚ್ಚಾಗಿತ್ತು. ಹೂವಿನ ಪರಿಮಳ, ಭಜನೆಯ ನಾದ, ಗಂಟೆಗಳ ಘೋಷ ಸೇರಿ ದೇವಾಲಯದಲ್ಲಿ ಪವಿತ್ರ ವಾತಾವರಣ ನಿರ್ಮಾಣವಾಯಿತು. ಗರ್ಭಗುಡಿಯಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ಗಣಪತಿಯನ್ನು ಭಕ್ತಿಯಿಂದ ಸಿಂಗರಿಸಲಾಯಿತು. ಹೂಮಾಲೆಗಳು, ರತ್ನಾಭರಣಗಳ ಅಲಂಕಾರದಿಂದ ಹೊಳೆಯುತ್ತಿದ್ದ ದೇವರ ದಿವ್ಯ ರೂಪವನ್ನು ನೋಡಿದ ಪ್ರತಿಯೊಬ್ಬರ ಮನಸ್ಸು ಆನಂದದಿಂದ ತುಂಬಿತು. ಆನಂತರ ಅಷ್ಟೋತ್ತರ ಪುಷ್ಪಾರ್ಚನೆ ನೆರವೇರಿಸಲಾಯಿತು. ಭಕ್ತರು ಹೂವಿನೊಂದಿಗೆ ತಮ್ಮ ಮನದ ಹಾರೈಕೆಗಳನ್ನು ಅರ್ಪಿಸಿದರು. ಧೂಪದ ಸುಗಂಧ, ದೀಪದ ಜ್ಯೋತಿ, ನೈವೇದ್ಯದ ಸಹಿತ ದೇವರ ಪೂಜೆಯ ಪಾವಿತ್ರ್ಯವನ್ನು ಮತ್ತಷ್ಟು ಹೆಚ್ಚಿಸಿತು. ಅಂತಿಮವಾಗಿ ಭವ್ಯ ಮಂಗಳಾರತಿ ಜರುಗಿತು. ಆರತಿಯ ಜ್ವಾಲೆಯಲ್ಲಿ ಹೊಳೆಯುತ್ತಿದ್ದ ಗಣಪತಿಯ ದಿವ್ಯ ಕಾಂತಿ ಅಲ್ಲಿದ್ದ ಪ್ರತಿಯೊಬ್ಬ ಭಕ್ತನ ಹೃದಯದಲ್ಲಿ ಭಕ್ತಿ ಮತ್ತು ಶಾಂತಿಯ ಬೆಳಕನ್ನು ತುಂಬಿಸಿತು. ಹಬ್ಬದ ಈ ಸಂದರ್ಭದಲ್ಲಿ ಅನೇಕ ಭಕ್ತರು ಲಕ್ಷ್ಮೀ ಗಣಪತಿಯ ದರ್ಶನ ಪಡೆದು ಪುಳಕಿತರಾದರು. ಎಲ್ಲರ ಮುಖದಲ್ಲೂ ಸಂತೋಷ, ಮನಸ್ಸಿನಲ್ಲಿ ಶಾಂತಿ, ಹೃದಯದಲ್ಲಿ ಭಕ್ತಿ ತುಂಬಿ ಹರಿಯಿತು. ಹೀಗೆ ಬಂಗಾರಪೇಟೆ ರಸ್ತೆಯ ಶ್ರೀ ಲಕ್ಷ್ಮೀ ಗಣಪತಿ ದೇವಾಲಯದಲ್ಲಿ ನಡೆದ ಗಣೇಶ ಹಬ್ಬದ ವಿಶೇಷ ಪೂಜೆಗಳು ಭಕ್ತರ ಜೀವನದಲ್ಲಿ ಪವಿತ್ರ ನೆನಪುಗಳಾಗಿ ಉಳಿದವು.
ಕೋಲಾರ ನಗರದ ಬಸ್ಸ್ಟ್ಯಾಂಡ್ ಹತ್ತಿರದ ಸಿಗ್ನಲ್ ಬಳಿ ನೆಲೆಸಿರುವ ಶ್ರೀ ಶಕ್ತಿ ಗಣಪತಿ ದೇವಾಲಯದಲ್ಲಿ ಚವಿತಿಯ ವಿಶೇಷ ಪೂಜೆಗಳು ವೈಭವದಿಂದ ಜರುಗಿದವು. ಗರ್ಭಗುಡಿಯಲ್ಲಿ ಮೂಲಮೂರ್ತಿಯಾದ ಶಕ್ತಿ ಗಣಪತಿಯನ್ನು ಸಿದ್ಧಿ ಮತ್ತು ಬುದ್ಧಿ ದೇವರೊಂದಿಗೆ ವಿಶೇಷವಾಗಿ ಅಲಂಕರಿಸಲಾಯಿತು. ಸುಗಂಧ ಹೂಮಾಲೆಗಳ ಸಿಂಗರದಿಂದ ದೇವರ ದಿವ್ಯ ರೂಪ ಕಂಗೊಳಿಸಿತು. ಅಷ್ಟೋತ್ತರ ಪುಷ್ಪಾರ್ಚನೆ, ಧೂಪ, ದೀಪ, ನೈವೇದ್ಯ ಸಮರ್ಪಣೆಯೊಂದಿಗೆ ಮಂಗಳಾರತಿ ನೆರವೇರಿತು. ಆರತಿಯ ಬೆಳಕಿನಲ್ಲಿ ಹೊಳೆಯುತ್ತಿದ್ದ ಶಕ್ತಿ ಗಣಪತಿಯ ದರ್ಶನ ಪಡೆದು ಅನೇಕ ಭಕ್ತರು ಪುಳಕಿತರಾದರು. ಹೀಗೆ ಚೌತಿಯ ಈ ವಿಶೇಷ ಪೂಜೆಯು ಭಕ್ತರ ಹೃದಯದಲ್ಲಿ ಶಕ್ತಿ ಮತ್ತು ಸಂತೋಷವನ್ನು ತುಂಬಿತು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.